ಕರ್ಕಾಟಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಜುಲೈ ತಿಂಗಳ masa bhavishya, ಜುಲೈ ತಿಂಗಳ ಮಾಸ ಭವಿಷ್ಯವನ್ನ ಈ ವಿಚ ಈ ವಿಡಿಯೋದಲ್ಲಿ ನಾನು ಶುಭ ವಿಚಾರಗಳನ್ನು ತಿಳಿಸ್ತೇನೆ. ಪ್ರತಿಯೊಂದು ತಿಂಗಳು ಶುಭ ವಿಚಾರನೇ ಇರುತ್ತೆ, ಎಚ್ಚರಿಕೆಗಳು ಇರುತ್ತೆ. ಇದು ಶುಭ ವಿಚಾರದ ವಿಡಿಯೋ, ಎಚ್ಚರಿಕೆಗಳ ವಿಡಿಯೋ ಇನ್ನೊಂದು ಬರುತ್ತೆ, ಆಯ್ತಲ್ವಾ? ಸೊ ಜುಲೈ ತಿಂಗಳ ಕರ್ಕಾಟಕ ರಾಶಿಯವರ ಮಾಸ ಭವಿಷ್ಯದ ವಿಡಿಯೋ ಇದಾಗಲಿದೆ. ಹಾಗೂ ಮೊದಲನೇದಾಗಿ ಈ ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ವಾಟ್ಸ್ಆಪ್ ಫೇಸ್ಬುಕ್ ಮೆಸೆಂಜರ್ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಬನ್ನಿ, ಮೊದಲನೇದಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳನ್ನು ನೋಡ್ಕೊಂಬರೋಣ, ನಂತರ ಮಾಸ ಭವಿಷ್ಯಕ್ಕೆ ಬರೋಣ. ಜುಲೈ ತಿಂಗಳಲ್ಲಿ ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಎಂಟ್ರಿ. ಆರನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿದ್ದು ನಂತರ ಕರ್ಕಾಟಕ ರಾಶಿಗೆ ಶುಕ್ರಗ್ರಹ ಹೋಗಲಿದ್ದಾನೆ. ಇನ್ನು ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜ. ಹನ್ನೆರಡನೇ ತಾರೀಕಿನ ತನಕ ಮೇಷರಾಶಿಯಲ್ಲಿರುವ ಕುಜ ಹನ್ನೆರಡನೇ ತಾರೀಕಿಂದ ವೃಷಭ ರಾಶಿಯಲ್ಲಿರಲಿದ್ದಾನೆ. ಇನ್ನು ಜುಲೈ ಹದಿನಾರನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ರವಿಗ್ರಹನ ಸಂಚಾರ. ಅಂದ್ರೆ ಜುಲೈ ಹದಿನಾರನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿದ್ದಂತಹ ರವಿಗ್ರಹ ಜುಲೈ ಹದಿನಾರರಿಂದ ಕರ್ಕಾಟಕ ರಾಶಿ, ಮಕರ ಸಂಕ್ರಮಣ ಇದ್ದಂಗೆನೆ ಇದು ಕರ್ಕ ಸಂಕ್ರಮಣ ಅಂತ ಕರೀತಾರೆ ಇದನ್ನ, ಕರ್ಕಾಟಕ ಸಂಕ್ರಮಣ ಅಂತ. ಸೊ ಕರ್ಕ ರಾಶಿಗೆ ರವಿಗ್ರಹನ ಎಂಟ್ರಿ. ಹತ್ತೊಂಬತ್ತನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿದ್ದಂತಹ ಬುಧಗ್ರಹ ಹತ್ತೊಂಬತ್ತನೇ ತಾರೀಕಿಂದ ಸಿಂಹ ರಾಶಿಗೆ ಬರಲಿದ್ದ. ಇದು ಪ್ರಧಾನವಾದಂತಹ ಜುಲೈ ತಿಂಗಳ ಗ್ರಹ ಸಂಚಾರಗಳಾಗಿರುತ್ತೆ. ಈ ರೀತಿಯಲ್ಲಿ ಗ್ರಹಸ್ಥಿತಿಗಳಿರ್ಬೇಕಾದ್ರೆ ಜುಲೈ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಏನೇನು ಒಳ್ಳೇದಾಗಲಿದೆ ಬನ್ನಿ ನೋಡೋಣ. ಮೊದಲನೇ ಶುಭ ವಿಚಾರ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಆರನೇ ತಾರೀಕಿಂದ ಜುಲೈ ಹದಿನಾರನೇ ತಾರೀಕಿನ ತನಕ, ಜುಲೈ ಆರರ ನಂತರ ಅಂತ ಅನ್ಕೊಳ್ಳಿ, ಅದು ಹದಿನಾರರ ಒಳಗೆ ಅಂತ ಅನ್ಕೊಳ್ಳಿ, ಶುಕ್ರ ನಿಮ್ಮ ರಾಶಿ ಪ್ರವೇಶ ಮಾಡುತ್ತಾನೆ, ನಿಮ್ಮಲ್ಲಿ ಆಕರ್ಷಣೆ ಹೆಚ್ಚಾಗತ್ತೆ. ಅಂದ್ರೆ ಶುಕ್ರನ ಪ್ರಭಾವ ಆರರಿಂದ ಹದಿನಾರು ಜಾಸ್ತಿ ಇರುತ್ತೆ, ನಂತರ ಸ್ವಲ್ಪ ಕಡಿಮೆ ಆಗುತ್ತೆ, ಯಾಕಂದ್ರೆ ರವಿ ಬಂದ್ಬಿಡ್ತಾನಲ್ಲಿ ರವಿಯೊಂದಿಗೆ. ಸೊ ಆದ್ರಿಂದ ಆರರಿಂದ ಹದಿನಾರನೇ ತಾರೀಕು ಹತ್ತು ದಿವಸಗಳಿದೆಯಲ್ಲ, ಸೊ ಕರ್ಕಾಟಕ ರಾಶಿಯವರಿಗೆ ಜುಲೈ ಆರನೇ ತಾರೀಕು ನಂತರ ಹದಿನಾರನೇ ತಾರೀಕು ನಂತರನೂ ಇರುತ್ತೆ, ಸ್ವಲ್ಪ ಪ್ರಭಾವ ಕಡಿಮೆ ಆಗುತ್ತೆ, ಬಟ್ ಹದಿನಾರರ ತನಕ ಜಾಸ್ತಿ ಇರುತ್ತೆ. ಏನಾಗುತ್ತೆ ಅಂತಂದ್ರೆ ಶುಕ್ರ ನಿಮ್ಮ ರಾಶಿ ಪ್ರವೇಶ ಮಾಡ್ತಾನೆ, ಆದ್ರಿಂದ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ. ಎಲ್ಲರೂ ಸಹ ನಿಮ್ಮನ್ನು ನೋಡಿದಾಗ ಅಂದ್ರೆ ಹೇಗೆ ಎಷ್ಟು ಚೆನ್ನಾಗಿದ್ದಾರೆ, ಹಾ ಎಂಥ ವ್ಯಕ್ತಿತ್ವ, ಓ ನೋಡಿದ್ರೆ ನಮ್ಮನ್ನ ಏನೋ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಈ ತರಹ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ ನಿಮ್ಮಲ್ಲಿ. ಸಾಮಾನ್ಯವಾಗಿ ಬಯಸ್ತಾರೆ ಎಲ್ಲರೂ ಚೆನ್ನಾಗಿ ಕಾಣ್ಬೇಕು ನಾವು ಅಂತ. ನಾವು ಏನೇ ಒಂದು ವಸ್ ಬಟ್ಟೆ ಹಾಕೊಳ್ಳಿ, ಒಂದು ಮೇಕಪ್ ಮಾಡ್ಕೊಳ್ಳಿ, ಒಂದು ಏನೋ ಒಂದು ವಸ್ತು ತಗೊಳ್ಳಿ, ಏನೋ ಒಂದು ಎಲ್ಲರೂ ನೋಡ್ ಏನ್ ಮಾಡ್ತಾರೆ ಅಂದ್ರೆ ಆ ನಮ್ಮನ್ನ ನೋಡ್ಬೇಕೆಲ್ಲ ಅಂತ, ನಮ್ಮನ್ನ ಎಲ್ಲ ಆಕ್ ಏನೋ ಗಮನಿಸ್ತಾ ಇರ್ತಾರೆ ಅನ್ನೋದಕ್ಕಂತಹ ಜ್ಞಾನ ನಮ್ಮಲ್ಲಿ ಇರ್ತದೆ. ಆಕರ್ಷಿತರಾದ್ರೆ ಸಂತೋಷವಾಗ್ತದೆ. ಸೊ ಆದ್ರಿಂದ ಆಕರ್ಷಣಾ ಶಕ್ತಿ ಅನ್ನುವಂಥದ್ದು ಶುಕ್ರನಿಂದಾಗಿ, ಆ ಜುಲೈ ಆರನೇ ತಾರೀಕಿಂದ ಹದಿನಾರನೇ ತಾರೀಕಿನ ತನಕ ಅದ್ಭುತವಾದಂತಹ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ವೃದ್ಧಿ ಆಗ್ತದೆ. ಸೊ ಎಲ್ಲ ನಿಮ್ಮ ಕಡೆ ಇದು ಮಾಡ್ತಾರೆ. ನಿಮ್ಮ ಕೆಲಸಗಳು ಏನಿದ್ರೆ ಬೇಗ ಮಾಡಿ ಮಾಡ್ಕೊಳ್ಳಿ. ಏನಾರ ಕೆಲಸಗಳಾಗಬೇಕು ಅಂತಂದ್ರೆ ನೀವು ನಗುಮುಖದಿಂದ ನಿಮ್ಮ ನಿಮ್ಮ ಕೆಲಸಗಳೇನು ಕಾರ್ಯಗಳೇನಾಗಬೇಕು ಅದೆಲ್ಲ ಮಾಡ್ಕೊಂಬಿಡಿ, ಒಳ್ಳೇದಾಗ್ಲಿ. ಈ ಆಕರ್ಷಣಾ ಶಕ್ತಿ ನಿಮಿತ್ತವಾಗಿ ಆರನೇ ತಾರೀಕಲ್ಲ, ಒಂದನೇ ತಾರೀಕಿಂದನೇ ಆರಂಭಗೊಂಡು ಜುಲೈ ಮುಗಿದ್ರು ನಂತರವೂ ಆಕರ್ಷಣಾ ಶಕ್ತಿ ಹಂಗೇ ನಿಮ್ಮಲ್ಲಿ ಇರಬೇಕು ಅನ್ನುವ ಕಾರಣಕ್ಕೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂತ ಒಂದು ವಿಶೇಷವಾದ ಹೋಮ ಹೋದ ವರ್ಷ ಮಾಡಿದ್ವಿ. ತುಂಬಾ ಒಳ್ಳೆ ರಿಸಲ್ಟ್ಸ್ ಕೊಟ್ಟು ತುಂಬಾ ಜನ ಅದಕ್ಕೆ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅವರ ರಿಸಲ್ಟ್ಸ್ ನ ಹುಡ್ಕೊಂಡು ಬಂದು ಇಲ್ಲಿ ನಮ್ಮ ಆಫೀಸಿಗೆ ಹುಡ್ಕೊಂಡ್ ಬಂದು thanks ಹೇಳ್ ಹೇಳ್ಬಿಟ್ಟು ಹೋಗ್ಲಿಕ್ಕೆ ಹುಡ್ಕೊಂಡ್ ಬಂದವರು ಕೂಡ ಇದ್ರು ಆ ಹೋಮ ಆದ್ಮೇಲೆ. ಸೊ ಅಷ್ಟೆಲ್ಲ ಅದ್ಭುತವಾದಂತಹ ಸಹಾಯ ಮಾಡಿದೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಅದನ್ನ ಜೂನ್ ಇಪ್ಪತ್ತೆರಡನೇ ತಾರೀಕೆ ಮಾಡ್ತಾ ಇದೀವಿ, ಜುಲೈ ತಿಂಗಳ ನಿಮ್ಗೆ ಅನುಕೂಲ ಆಗಲಿ ಅಂತ. ಹಾಗೂ ವಿಶೇಷವಾದಂತಹ ಒಂದು ಉಂಗುರವನ್ನು ಕೊಡ್ತಾ ಇದೀವಿ ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರಿಗೆ. ಈ ವಿಡಿಯೋ ಎಂಡ್ ತನಕ ನೋಡಿ, ಎಂಡಲ್ಲಿ ಸಂಪೂರ್ಣವಾಗಿ ಅದರ ಬಗ್ಗೆ ಮಾಹಿತಿ ಹೇಳಿದ್ದೇನೆ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಎರಡನೇ ಶುಭ ವಿಚಾರ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈ ಆರನೇ ತಾರೀಕು ಅನ್ನುವಂಥದ್ದು ಬಹಳ ಪ್ರಮುಖವಾಗಿರ್ತದೆ ನೋಡಿ. ಜುಲೈ ಆರನೇ ತಾರೀಕಿನ ನಂತರ ವ್ಯಾಪಾರ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂತಹ ಕರ್ಕಾಟಕ ರಾಶಿಯವರಿಗೆ ವ್ಯಾಪಾರದಲ್ಲಿ ಅತ್ಯುತ್ತಮವಾದಂತಹ ಲಾಭಗಳನ್ನ ಕಾಣಬಹುದು. ಅದು ಆರು ಒಂದು ಮೊದಲನೇ ಸ್ಟೇಜ್ ಅಷ್ಟೇ. ಹನ್ನೆರಡನೇ ತಾರೀಕು ನಂತರ, ಹನ್ನೆರಡನೇ ತಾರೀಕು ಕಳೆದ ನಂತರ real estate, electrics and electronics, hotel ಉದ್ಯಮ, ರೈತರು, ಕಿರಾಣಿ ಅಂಗಡಿ, ಜನರಲ್ ಸ್ಟೋರ್ಸ್ ಇಟ್ಕೊಂಡಿರ್ತಕ್ಕಂಥವ್ರು, ಈ ಎಲ್ಲಾ ವೃತ್ತಿಯಲ್ಲಿ ಪ್ರಧಾನವಾಗಿ, ಅದು ಬಿಟ್ಟು ಬೇರೆ ಯಾವುದೇ ಬಿಸ್ನೆಸ್ ಮಾಡಿದ್ರು ಸಹ, ವೃತ್ತಿ ಮಾಡಿದ್ರು ಸಹ ನಿಮಗೆ ಆರನೇ ತಾರೀಕಿನ ನಂತರ ಮೊದಲನೇ ಸ್ಟೇಜ್ ಅಲ್ಲಿ ಲಾಭ, ಹನ್ನೆರಡನೇ ತಾರೀಕಿನ ನಂತರ ಅದ್ಭುತವಾದಂತಹ ಈ ಎಲ್ಲ ವೃತ್ತಿ ಇರ್ತಕ್ಕಂಥವ್ರಿಗೆ ಜಾಸ್ತಿ ಲಾಭ ಜುಲೈ ಹನ್ನೆರಡರ ನಂತರ. ಸೊ ಆರು ಮೊದಲನೇ ಸ್ಟೇಜ್ ಆದ್ರೆ ಹನ್ನೆರಡು ಎರಡನೇ ಸ್ಟೇಜ್, ಒಂದು ವಾರ ಬಿಟ್ಟು. ಸೊ ಆದ್ರಿಂದ ಆರನೇ ತಾರೀಕು ನಂತರ ಹಾಗೂ ಹನ್ನೆರಡನೇ ತಾರೀಕು ನಂತರ ಕ್ರಮಶಃ ನಿಮಗೆ ಲಾಭದ ಪ್ರಮಾಣ ಜಾಸ್ತಿ ಆಗಲಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಅದು ಧನಲಾಭವಾಗಿದ್ದು ಧನವೇ ಸಿಗುವಂತಾಗ್ಲಿ ಅನ್ನುವ ಕಾರಣಕ್ಕೆ ಇಪ್ಪತ್ತೆರಡನೇ ತಾರೀಕು, ಜೂನ್ ಇಪ್ಪತ್ತೆರಡನೇ ತಾರೀಕು ನಮ್ಮ ಯಾಗಶಾಲೆಯಲ್ಲಿ ವಿಶೇಷವಾಗಿ ಅದಕ್ಕೋಸ್ಕರ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ ಅದ್ರ ಬಗ್ಗೆ ತಿಳಿಸ್ತಾರೆ. ಅದಕ್ಕೆ ವಿಶೇಷವಾದ ಉಂಗುರವನ್ನ ಕೂಡ ಕೊಡ್ತೇವೆ. ಅದ್ರ ಒಳಗಡೆ ಒಂದು ವಿಶೇಷವಾದ ದ್ರವ್ಯಗಳು, ತ್ರಿಶಕ್ತಿ ದ್ರವ್ಯಗಳಿರ್ತದೆ. ಅದರ ಬಗ್ಗೆ ವಿಡಿಯೋ ಎಂಡ್ ತನಕ ನೋಡಿ, ಎಂಡ್ನಲ್ಲಿ ವಿಶೇಷವಾದ ವಿಚಾರ ತಿಳಿಸ್ತೇನೆ ನಾನು ನಿಮಗೆ, ಆ ಪ್ರಸಾದ ಏನು ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇ ಶುಭ ವಿಚಾರ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಕರ್ಕಾಟಕ ರಾಶಿಯವರಾಗಿದ್ದು ಉದ್ಯೋಗದ ಬಗ್ಗೆ ಚಿಂತೆಯಲ್ಲಿದ್ದರೆ, ಸರ್ ಕೆಲ್ಸನೇ ಇಲ್ಲ ನನಗೆ, ನಿರುದ್ಯೋಗಿ ನಾನು, ನಂಗೆ ಉದ್ಯೋಗ ಬೇಕು ಅನ್ನುವಂಥದ್ದಾಗಿದ್ರೆ, ಅಥವಾ ನಾನು ಉದ್ಯೋಗದಲ್ಲಿ ಇದ್ದೇನೆ, ಉದ್ಯೋಗ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ, ತುಂಬಾ ಏನೋ ಕನ್ಫ್ಯೂಷನ್ಸು, ಒಂಥರ ಜಾಬು ಮ್ಯಾಟರ್ಸ್ ಸರಿ ಇಲ್ಲ ಗುರುಳೆ, ಸಮಸ್ಯೆ ಆಗ್ತಾ ಇದೆ ಅನ್ನೋಂಗಿದ್ರೆ, ಅಥವಾ ಪ್ರಮೋಷನ್, ಸ್ಯಾಲ್ರಿ ಹೈಕು, ಟ್ರಾನ್ಸ್ಫರ್ ಇತ್ಯಾದಿ ವಿಚಾರಗಳಲ್ಲಿ ಚಿಂತಾಕ್ರಾಂತರ ಕೂತ್ಕೊಂಡಿದ್ರೆ, ಉದ್ಯೋಗ ಸಂಬಂಧಿತವಾದಂತಹ ಕರ್ಕಾಟಕ ರಾಶಿಯವರ ಎಲ್ಲ ಸಮಸ್ಯೆಗಳು ಜುಲೈ ಹನ್ನೆರಡನೇ ತಾರೀಕು ನಂತರ ತುಂಬಾ ಸ್ಪಷ್ಟವಾಗಿ ಅದು ಪರಿಹಾರವಾಗುತ್ತೆ. ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಜುಲೈ ಹನ್ನೆರಡನೇ ತಾರೀಕು ನಂತರ ನಿರುದ್ಯೋಗಿ ಕರ್ಕಾಟಕ ರಾಶಿಯವರಿಗೆ ಉದ್ಯೋಗದ ವಿಚಾರದಲ್ಲಿ ಅನುಕೂಲತೆಗಳು, ಅದಕ್ಕೆ ಅನುಗುಣವಾಗಿ ಬೇಕಾಗಿರತಕ್ಕಂತಹ ಕುಜನ ಆರಾಧನೆ, ವಿಶೇಷವಾದ ನಾಗಾರಾಧನೆ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮಗಳನ್ನು ಮಾಡಿ ವಿಶೇಷ ಪ್ರಸಾದವನ್ನು ಸಹ ನಿಮಗೆ ಕಳಿಸ್ಕೊಡ್ತೇನೆ. ಈ ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ತಿಳಿಸ್ತೇನೆ. ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೆ ಅನುಕೂಲ ಆಗುತ್ತೆ. ಒಳ್ಳೇದಾಗ್ಲಿ. ನೆಕ್ಸ್ಟ್ ನಾಲ್ಕನೇ ಶುಭ ವಿಚಾರ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಕೆಲಸ ಕಾರ್ಯಗಳಿಗೆ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಆರಂಭಿಸಿಕೊಂಡು ಅದನ್ನ ತುದಿ ಮುಟ್ಸ್ಲಿಕ್ಕಾಗದೆ, ಪೂರ್ಣಗೊಳಿಸಲಾಗದೆ ಟೆನ್ಷನ್ ಮಾಡ್ಕೊಳ್ತಾ ಇದ್ರೆ ನೀವು ಕರ್ಕಾಟಕ ರಾಶಿಯವರಾಗಿದ್ದು, ಅಯ್ಯೋ ಗುರುಗಳೇ ಅದೊಂದು ಮನೆ ಕಟ್ಲಿಕ್ಕೆ ಅದೇನೋ ವ್ಯವಹಾರಕ್ಕೆ ಕೈ ಹಾಕ್ಬಿಟ್ಟೆ, ಮತ್ತೊಂದೇನೋ ಕೆಲಸಕ್ಕೆ ಕೈ ಹಾಕ್ಬಿಟ್ಟೆ, ಅದೇನೋ ಒಂದು ಇದು ಬಹಳ ಪ್ರಮುಖವಾದ ಕೆಲಸಗಳೆಲ್ಲ ಸಿಗಾಕೊಂಡ್ಬಿಟ್ಟಿದ್ದೇವೆ, ಏನ್ ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ, ಎಲ್ಲ ಸ್ಟಕ್ ಸ್ಟಕ್ ಆಗ್ಬಿಟ್ಟಿದೆ, ಅಲ್ಲಲ್ಲೇ ನಿಂತು ಹೋಗ್ಬಿಟ್ಟಿದೆ, ಕೈ ಹಾಕಿದ ಕೆಲಸಗಳೆಲ್ಲ ಅಲ್ಲಲ್ಲೇ ನಿಂತು ಹೋಗ್ಬಿಟ್ಟಿದೆ, ಏನ್ ಮಾಡ್ಲಿ ಟೆನ್ಷನ್ ಆಗ್ತಾ ಇದೆ ಅಂದ್ರೆ ಟೆನ್ಷನ್ ಮಾಡ್ಕೋಬೇಡಿ. ಜುಲೈ ಹನ್ನೆರಡನೇ ತಾರೀಕಿನ ನಂತರ ಕರ್ಕಾಟಕ ರಾಶಿಯವರು ಆರಂಭಿಸಿದಂತಹ, ಅವರು ಕೈ ಹಾಕಿದಂತಹ ಕೆಲಸಗಳೆಲ್ಲವೂ ಸಹ ಯಶಸ್ವಿಯಾಗಿ ಆಗಲಿದೆ. ಪಂಚಮಾಧಿಪತಿಯಾದಂತಹ ಕುಜ ನಿಮಗೆ ಲಾಭಸ್ಥಾನವಲ್ಲ ಬಂದು ಪಂಚಮವನ್ನ ಪೂರ್ಣ ದೃಷ್ಟಿಯಿಂದ ನೋಡ್ತಾನೆ ಅಂದ್ರೆ ಕುಜನ ಆರಾಧನೆ ಮಾಡುವ ಮೂಲಕ ಜುಲೈ ಹನ್ನೆರಡನೇ ತಾರೀಕಿನ ನಂತರ ನೀವು ಕೈ ಹಾಕದ ಕೆಲಸಗಳೆಲ್ಲ ಯಶಸ್ವಿಯಾಗಿ ಲಾಭ, ತುಂಬಾ ಲಾಭವಾಗಬೇಕು ನಿಮಗೆ. ಕುಜಾನುಗ್ರಹ, ಸುಬ್ರಹ್ಮಣ್ಯ ಅನುಗ್ರಹ, ನಾಗಾನುಗ್ರಹ, ಅದನ್ನು ನಾವು ಜೂನ್ ಇಪ್ಪತ್ತೆರಡನೇ ತಾರೀಕು ಆ ಆರಾಧನೆಗಳನ್ನು ಮಾಡ್ತಾ ಇದ್ದೇವೆ. ಜುಲೈ ಆರಂಭಕ್ಕೂ ಮುನ್ನವೇ ನಿಮಗೆ ಪ್ರಸಾದ ಲಭ್ಯವಾಗಿ ಆ ಪ್ರಸಾದ ಧಾರಣೆ ಮಾಡಿಕೊಂಡಾಗಂತೂ ಜುಲೈ ಒಂದನೇ ತಾರೀಕಿಂದಲೇ ನಿಮಗೆಲ್ಲ ಶುಭವೇ ಆಗಲಿ ಅನ್ನುವಂಥದ್ದು ದೇವರಲ್ಲಿ ಪ್ರಾರ್ಥನೆ. ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲದೂ ವಿಚಾರಗಳನ್ನ ತಿಳಿಸ್ತೇನೆ. ನೆಕ್ಸ್ಟ್ ಐದನೇ ಶುಭ ವಿಚಾರ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕರ್ಕಾಟಕ ರಾಶಿಯವರಿಗೆ ಹದಿನಾರನೇ ತಾರೀಕಿನ ನಂತರ, ಜುಲೈ ಹದಿನಾರನೇ ತಾರೀಕಿನ ನಂತರ ಅಧಿಕಾರ ಪ್ರಾಪ್ತಿ ಯೋಗವಿದೆ. ಯಾವುದೋ ಒಂದು ಒಂದು ಪೋಸ್ಟ್ ಸಿಗಬೇಕು, ಪ್ರಮೋಷನ್ ಸಿಗಬೇಕು, ಆ ಯಾವುದೋ ಒಂದು ಅಧಿಕಾರ ನಿಮಗೆ, ನಿಮ್ಮ ಕೈಗೆ ಆ ಅಧಿಕಾರ ಬರಬೇಕು ಅಂತಂದ್ರೆ ಹದಿನಾರನೇ ತಾರೀಕಿನ ತನಕ ವೆಯ್ಟ್ ಮಾಡಿ, ಸೈಲೆಂಟ್ ಆಗಿ ಎಲೆ ಮರೆ ಕಾಯ್ತಾರ ಇರಿ. ಹದಿನಾರನೇ ತಾರೀಕಿನ ನಂತರ ಅಧಿಕಾರ ಪ್ರಾಪ್ತಿಯ ಯೋಗ ಫಲಗಳು ಜಾಸ್ತಿ ಇದೆ. ಅಷ್ಟೇ ಅಲ್ಲ, ಸರ್ಕಾರದಿಂದ ನಿಮಗೆ ಏನಾದರೂ ಒಂದಿಷ್ಟು ಅನುಕೂಲತೆಗಳಾಗಬೇಕು ಅಂದ್ರೆ, ಸರ್ ನಮ್ಗೇನೋ ಗೌರ್ಮೆಂಟ್ ಆಫೀಸಲ್ಲಿ ಆ ಕೆಲಸ ಆಗ್ಬೇಕು, ಈ ಆಫೀಸಲ್ಲಿ ಈ ಕೆಲಸ ಆಗ್ಬೇಕು, ಆ ಆಫೀಸರ್ ಸಿಗ್ತಾ ಇಲ್ಲ, ಇವ್ರು ಸಿಗ್ತಾ ಇಲ್ಲ, ಅವ್ರು ಸಿಗ್ತಾ ಇಲ್ಲ, ಎಷ್ಟು ಓಡಾಡಿದ್ರು ಕೆಲಸ ಆಗ್ತಾ ಇಲ್ಲ, ಟೆನ್ಷನ್ ಆಗ್ಬಿಟ್ಟಿದೆ, ಟ್ಯಾಕ್ಸ್ ಪ್ರಾಬ್ಲಮ್ ಆಗಿದೆ, ಮತ್ತೊಂದೇನೋ ಏನೇ ಪ್ರಾಬ್ಲಮ್ ಆಗಿರ್ಲಿ, ಸರ್ಕಾರದ ವತಿಯಿಂದ ನಿಮಗೆ ಆಗಿರತಕ್ಕಂತಹ ಸಮಸ್ಯೆ ಅದು ಅಂತ ಅಂದ್ರೆ ಜುಲೈ ಹದಿನಾರನೇ ತಾರೀಕಿನ ನಂತರ ನಿಮಗೆ ಸರ್ಕಾರದಿಂದ ಆಗಬೇಕಾಗಿರುವ ಕೆಲಸಗಳಲ್ಲಿ ಪ್ರಗತಿ ಉಂಟಾಗಲಿದೆ. ಯಾವುದೋ ದುಡ್ಡು ಬಿಡುಗಡೆ ಆಗ್ಬೇಕು, ಕಣ್ ಏನೋ ಕನ್ಸ್ಟ್ರಕ್ಷನ್ ಕೆಲಸಗಳು ನೀವು ಮಾಡ್ಬಿಟ್ಟಿದ್ದೀರಾ, ನಿಮ್ಗೆ ಇನ್ನೂ ದುಡ್ಡು ಬಿಡುಗಡೆ ಆಗಿಲ್ಲ, ಇನ್ನು ನಿಮ್ಮ ಏನೋ ಇದು ಪಾಸ್ ಆಗಿಲ್ಲ, ಅದ್ಯಾವುದೋ ಒಂದು ಸ್ಯಾಂಕ್ಷನ್ ಬಂದಿಲ್ಲ, ಅದೇನೋ ಒಂದು ಪರ್ಮಿಷನ್ ಲೆಟರ್ ಬಂದಿಲ್ಲ, ಮತ್ತೊಂದೇನೋ ಆಗಿಲ್ಲ, ಮತ್ ಈ ತರದ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡಕೆ ತೊಡಕಾಗಿ ನಿಂತ್ಕೊಂಡ್ಬಿಟ್ಟಿದೆ. ಅದೆಲ್ಲ ಹದಿನಾರನೇ ತಾರೀಕು ನಂತರ ಅನುಕೂಲ ಆಗುತ್ತೆ. ಸೊ ಅದಕ್ಕೆ ನಿಮಿತ್ತವಾಗಿ ದೇವತಾರಾಧನೆಗಳು ಏನ್ ಮಾಡಬೇಕು, ವಿಶೇಷ ಪರಿಹಾರ ಇಡೀ ಜೂನ್ ತಿಂಗಳ ನಾನು ಹೇಳುವ ಈ ಶುಭ ವಿಚಾರಗಳು ಕಡ್ಡಾಯವಾಗಿ ನಿಮಗೆ ಜರುಗುವ ರೀತಿಯಲ್ಲಿ ದೇವತಾರಾಧನೆಯನ್ನ ಜೂನ್ ತಿಂಗಳಲ್ಲೇ ಮಾಡ್ತಾ ಇದ್ದೇವೆ. ಒಂದು ವಿಶೇಷ ಪರಿಹಾರವನ್ನ ಜುಲೈ ತಿಂಗಳಲ್ಲಿ ಇದೆಲ್ಲ ಸತ್ಯವಾಗಬೇಕು, ಒಳ್ಳೇದಾಗಬೇಕು ಅಂತ. ಅದಕ್ಕೂ ಒಂದು ವಾರ ಮೊದಲು, ಜುಲೈ ತಿಂಗಳ ಒಂದು ವಾರದ ಮೊದಲು ಜೂನ್ ಇಪ್ಪತ್ತೆರಡನೇ ತಾರೀಕು ವಿಶೇಷ ಪರಿಹಾರ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆ, ಜ್ಯೇಷ್ಠ ಶುಕ್ಲ ಹುಣ್ಣಿಮೆ. ಅವತ್ತಿನ ದಿವಸ ನಾನು ನಮ್ಮ ಯಾಗಶಾಲೆಯಲ್ಲಿ ನಾವೆಲ್ಲ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂತ ಬಹಳ ವಿಶೇಷವಾದಂತಹ ಹೋಮ. ಹಿಂದಿನ ವರ್ಷ, ಹೋದ ವರ್ಷ ಈ ಹೋಮವನ್ನು ಮಾಡಿದ್ವಿ. ಅದ್ಭುತವಾದಂತಹ ರೆಸ್ಪಾನ್ಸ್. ಬಹಳಷ್ಟು ಜನ ಹೋಮ ಮುಗಿದ ನಂತರ ಖಂಡಿತ ಎಲ್ಲೊಂದೊಂದು ಮೂರ್ ನಾಲ್ಕು ತಿಂಗಳುಗಳ ಕಾಲ ನಮ್ಮನ್ನು ಕೇಳಿದ್ರು, ತುಂಬಾ ಚೆನ್ನಾಗಿದೆ, ನೆಕ್ಸ್ಟ್ ಆ ಹೋಮವನ್ನು ಯಾವಾಗ ಮಾಡ್ತೀರಾ, ಆ ವಿಶೇಷವಾದ ಪ್ರಸಾದವನ್ನು ಯಾವಾಗ ಕೊಡ್ತೀರಾ ಅಂತ. ಯಾಕೆಂದ್ರೆ ಕೊಟ್ಟಂತಹ ನಾವು ಆ ಸಮಯದಲ್ಲಿ ಕೊಟ್ಟಂತಹ ವಿಶೇಷ ಪ್ರಸಾದ ಯಾವ್ದಪ್ಪ ಅಂತಂದ್ರೆ ಈ ತ್ರಿಶಕ್ತಿ ಉಂಗುರ. ಪ್ರತಿಯೊಬ್ಬ ಸಂಕಲ್ಪ ಸೇವೆ ಮಾಡಿದವರಿಗೆ ಈ ತ್ರಿಶಕ್ತಿ ಉಂಗುರವನ್ನು ಕೊಟ್ಟಿದ್ವಿ, ತ್ರಿಶಕ್ತಿ ಉಂಗುರ. ಈ ಉಂಗುರದ ವಿಶೇಷತೆಯನ್ನು ಸಹ ನಿಮಗೆ ಹೇಳ್ತೇನೆ ನೋಡಿ. ಮೊದಲನೇದಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂದ್ರೆ ಎಲ್ಲರೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ನಿಮ್ಮೊಟ್ಟಿಗೆ ವ್ಯವಹರಿಸಬೇಕು. ನಿಮ್ ನೀ ಎಲ್ಲರೂ ಎಲ್ಲರನ್ನು ನೀವು ಯಾರು ಕೂಡ ನಿಮ್ಮನ್ನು ನೋಡ್ಕೊಂಡು ಜಗಳ ಮಾಡ್ಬೇಕು ನಿಮ್ಮ ಹತ್ರ ಅಂತ ಅನ್ಸ್ಬಾರ್ದು. ನಿಮ್ಮತ್ತ ಆಕರ್ಷಿತರಾಗೆಲ್ಲ ಬರಬೇಕು. ಆ ವಶೀಕರಣ ಅಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಇದು ವಶೀಕರಣ ಅಲ್ಲ, ಇದು ಆಕರ್ಷಣೆ. ಎಲ್ಲರಿಗೂ ಬೇಗ ಬೇಕು ಅನ್ಸುತ್ತೆ. ಒಬ್ರು ನೀವು ಚೆನ್ನಾಗಿ ಒಳ್ಳೆ ಬಟ್ಟೆ ಹಾಕ್ತೀರಾ, ಮೇಕಪ್ ಮಾಡ್ಕೊಂತೀರಾ, ಒಳ್ಳೊಳ್ಳೆ ಕಾಸ್ಟ್ಲಿ ಐಟಮ್ಸ್ಗಳು ಬಳಸ್ತಾರೆ. ಯಾಕೆಂದ್ರೆ ಜನ ನಮ್ಮನ್ನು ನೋಡಬೇಕು, ನಮ್ಮ ಹತ್ರ ಚೆನ್ನಾಗಿ ಇದಾಗಿರ್ಬೇಕು ಅಂತ. ಆ ಥರ ಆ ಜನಾಕರ್ಷಣೆ ಅನ್ನತಕ್ಕಂಥದ್ದು ಸಹಜ ಸ್ವಾಭಾವಿಕವಾಗಿಯೇ ನಿಮ್ಮಲ್ಲಿ ಬರಬೇಕು ಅಂದ್ರೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ಅದರಿಂದ ನಾವು ಜೂನ್ ಇಪ್ಪತ್ತೆರಡನೇ ತಾರೀಕು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ಹೋಮವನ್ನು ಮಾಡಿ ನಿಮಗೆ ಕೊಡುವ ಈ ಉಂಗುರ ಇದೆಯಲ್ಲ, ನಾನು ಇಲ್ಲಿ ಧಾರಣೆ ಮಾಡ್ಕೊಂಡು ತೋರಿಸ್ತಾ ಇದ್ದೇನೆ. ಈ ಉಂಗುರದಲ್ಲೊಂದು ಚಿಕ್ಕ ಶಂಖವನ್ನು ನೋಡ್ತೀರಾ ನೀವು, ಮಿನಿಯೇಚರ್, ತುಂಬಾ ಚಿಕ್ಕ ಶಂಖ. ಆ ಚಿಕ್ಕ ಶಂಖವನ್ನ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದ ಮಂತ್ರದಲ್ಲಿ ಆ ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ಅದನ್ನ. ಅದು ಆ ಉಂಗುರದೊಳಗಡೆ ನೀವು ನೋಡ್ಬೋದು ಅದನ್ನ ನಿಮಗೆ ಕಳಿಸಿದ ಮೇಲೆ. ನೆಕ್ಸ್ಟ್ ನಾವು ಮಾಡ್ತಾ ಇರ್ತಕ್ಕಂಥದ್ದು ಕಾರ್ತ್ಯವೀರ್ಯಾರ್ಜುನ ಹೋಮ. ಕಾರ್ತ್ಯವೀರಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ ಹೇಳ್ತಾರೆ. ಆ ಮಂತ್ರವೇ ಹೇಳ್ತದೆ. ಕಾರ್ತ್ಯವೀರ್ಯಾರ್ಜುನನ ಒಂದು ಜಪವನ್ನ ಅವನ್ ನೆನ್ಸ್ಕೊಂಡ್ರೆ, ಅವನ್ನ ಆರಾಧನೆ ಮಾಡಿದ್ರೆ ಹೃತಂ, ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದು, ಯಾರೊಬ್ಬರು ನಿಮ್ಮ ಹತ್ರ ಕದ್ಕೊಂಡು ಹೋಗಿರ್ತಾರಲ್ಲ, ಕಿತ್ಕೊಂಡು ಹೋಗಿರ್ತಾರಲ್ಲ, ಅಥವಾ ಕದ್ಕೊಂಡು ಹೋಗಿರ್ತಾರಲ್ಲ, ಆ ಹೃತಂ ಅಥವಾ ನಿಮ್ಮ ಹತ್ರ ತಗೊಂಡೋಗಿರ್ತಕ್ಕಂಥ ಅದು ನಷ್ಟ, ನೀವು ಹಾಳು ಮಾಡ್ಕೊಂಡಿದ್ದು ಇತ್ತು ಸಾರ್, ಹಾಳಾಗೋಯ್ತು ಅದು ಅಂತ. ಸೊ ಹಾಳಾಗಿದ್ದು ಇರಬಹುದು, ಕಳ್ಕೊಂಡೋಗಿದ್ ಕಳ್ಕೊಂಡಿದ್ದಿರಬಹುದು, ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದೋ, ದೌರ್ ದೌರ್ಜನ್ಯ ಮಾಡಿ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದೇ ಇರ್ಬೋದು. ಮತ್ತೆ ಪುನಃ ನಿಮಗೆ ಸಿಗುವಂತಾಗಲಿ ಅಂತಂದ್ರೆ ಕಾರ್ತವೀರ್ಯಾರ್ಜುನನ ಆರಾಧನೆ ಮಾಡಬೇಕು ಅಂತ. ನಾವು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಅಮಾವಾಸ್ಯೆ ದಿವಸ ನಾವು ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ಉಂಗುರವನ್ನ, ತ್ರಿಶಕ್ತಿ ಉಂಗುರ, ಅದರ ಎರಡನೇ ಶಕ್ತಿಯೇ ಕಾರ್ತವೀರ್ಯಾರ್ಜುನ ಶಕ್ತಿ. ಅದು ಒಂದು ರುದ್ರಾಕ್ಷೆ, ಒಂದು ತುಂಬಾ ಚಿಕ್ಕದಾದಂತಹ ರುದ್ರಾಕ್ಷೆಯನ್ನ ಈ ಉಂಗುರದಲ್ಲಿ ಹಾಕಿದ್ದೇವೆ ನಾವು, ಅದನ್ನು ನೀವು ನೋಡ್ಬೋದು. ಅಷ್ಟೇ ಅಲ್ಲ, ಇನ್ನೂ ವಿಶೇಷವಾಗಿ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಧನಲಕ್ಷ್ಮಿ ಹೋಮವನ್ನು ಮಾಡಿ ಅದರಲ್ಲಿ ವಿಶೇಷವಾಗಿ ಒಂದು ಚಿಕ್ಕದಾದಂತಹ ಈ ಉಂಗುರದಲ್ಲಿ ನಿಮಗೆ ಕಾಣುವ ಮೂರನೆಯ ಚಿಕ್ಕ ಶಕ್ತಿ ಯಾವುದು ಅಂತಂದ್ರೆ ಪಾದರಸ. ಒಂದು ಸಾಸಿವೆ ಕಾಳಷ್ಟು ಪಾದರಸ ಇದೆ ಅದ್ರೊಳಗಡೆ, ಅದು ನಿಮಗೆ ಕಾಣುತ್ತೆ ಉಂಗುರ. ಈಗ ಈ ಉಂಗುರದ ಒಳಗಡೆ ಆ ತ್ರಿಶಕ್ತಿ ಮೂರು, ಒಂದು ಪಾದರಸ, ಒಂದು ರುದ್ರಾಕ್ಷೆ, ಒಂದು ಶಂಖು, ಮೂರು ಅದ್ಭುತವಾದಂತಹ ಶಕ್ತಿಗಳನ್ನ, ತ್ರಿಶಕ್ತಿಗಳನ್ನ ಒಂದೇ ಉಂಗುರದಲ್ಲಿ ಇದನ್ನ ಇಟ್ಟು ಅದನ್ನ ಎನರ್ಜೈಸ್ ಮಾಡಿ ಈ ಹೋಮಗಳಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಆಮೇಲೆ ಕಾರ್ತವೀರ್ಯಾರ್ಜುನ ಹೋಮ, ಆಮೇಲೆ ಧನಲಕ್ಷ್ಮಿ ಹೋಮ. ದುಡ್ಡಿನ ವಿಚಾರದಲ್ಲಿ ಅನುಕೂಲವಾಗಬೇಕು, ಸಾಲ ಸೋಲಾದ ವಿಚಾರಗಳಲ್ಲಿ ಏನೋ ಸಮಸ್ಯೆ ಬಗೆಹರಿಬೇಕು, ನೀವು ಸಾಲಗಳಿಗೆ ಪ್ರಯತ್ನ ಮಾಡ್ತಾ ಇದ್ರೆ ಸಿಗಬೇಕು, ಸಾಲಗಳು ಜಾಸ್ತಿ ಆಗಿದೆಯಾ ತೀರಿಸ್ಲಿಕ್ಕೆ ಅನುಕೂಲ ಆಗಬೇಕು, ಹಾ ಕೊಟ್ಟಿದ್ದು ವಾಪಸ್ ಬರಬೇಕು, ಕೊಡಿಸಿದ್ದು ಅವ್ರು ವಾಪಸ್ ಕೊಟ್ಟು ನೀವು ಆ ತಲೆನೋವಿಂದ ಹೊರಬರುವಂಗೆ ಆಗಬೇಕು, ನೀವು ಕೇಳಿದ್ದು ನಿಮಗೆ ಸಿಗುವಂಗೆ ಆಗಬೇಕು ಸಾಲ, ಈ ಥರ. ಅಥವಾ ಮನೆಯಲ್ಲಿರುವ ಆರ್ಥಿಕ ಬಾಧೆಗಳೆಲ್ಲ ಪರಿಹಾರವಾಗಬೇಕು, ಧನಕನಕ ವಸ್ತು ವಾಹನಾದಿ ಅಷ್ಟೈಶ್ವರ್ಯಗಳ ಅಭಿವೃದ್ಧಿಗೆ ಧನಲಕ್ಷ್ಮಿ ಹೋಮ. ಸೊ ಅದರಿಂದ ಅಷ್ಟರ ಜೊತೆಗೆ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು. ಆಮೇಲೆ ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಚಿಂತೆ ಇರುತ್ತೆ ಕೆಲವರು, ನಮ್ಮ ಮಕ್ಕಳು ಮದುವೆ ಆಗಿಲ್ಲ, ನನ್ನ ಮಗ ಓದ್ತಾ ಇಲ್ಲ, ನನ್ನ ಮಗ ಸೆಟ್ಲ್ ಆಗಿಲ್ಲ, ನನ್ನ ಮಗ, ಸೊ ಮಕ್ಕಳ ವಿಚಾರದಲ್ಲಿ ಒಂದು ನೆಮ್ಮದಿ ಬೇಕು ಅಂತಂದ್ರೆ ಸಂತಾನ ಗೋಪಾಲ ಕೃಷ್ಣ ಹವನ, ಅದನ್ನೂ ಸಹ ನಾವು ಜೂನ್ ಇಪ್ಪತ್ತೆರಡನೇ ತಾರೀಕು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಸರ್ಪಶಾಂತಿ ಹೋಮ, ಆಶ್ಲೇಷ ಬಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಗುರುಬಲಕ್ಕೋಸ್ಕರ ಗುರುಶಾಂತಿ ಹೋಮ, ಶನಿಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಸೊ ಇದೆಲ್ಲ ಹೋಮಗಳು ಒಂದೇ ಸಂಕಲ್ಪ ಸೇವೆ. ಆ ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಸಹ ಈ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ತ್ರಿಶಕ್ತಿ ಉಂಗುರದಲ್ಲಿ ಮೂರು ಪ್ರಧಾನವಾದಂತಹ ಶಕ್ತಿಗಳು, ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಶಂಖು, ಆಮೇಲೆ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ರುದ್ರಾಕ್ಷಿ ಹಾಗೂ ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಪಾದರಸ ಇದೆಲ್ಲದನ್ನು ಸಹ ಸೇರಿಸಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಇದನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಳಿ. ಮಧ್ಯದ ಬೆರಳಿನಲ್ಲೋ ಅಥವಾ ತೋ ತೋರು ಬೆರಳು ಅಥವಾ ಉಂಗುರದ ಬೆರಳು, ಈ ಮೂರು ಬೆರಳಲ್ಲಿ ಒಂದು ಬೆರಳಲ್ಲಿ ಇದನ್ನ ನಿಮ್ಮ ಸೈಜ್ಗೆ ತಕ್ಕಂತೆ ಈ ಮೂರು ಬೆರಳಲ್ಲಿ ಒಂದು ಬೆರಳಲ್ಲಿ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಧಾರಣೆ ಮಾಡ್ಕೊಂಡಾಗ ಜನಾಕರ್ಷಣೆಯೂ ಚೆನ್ನಾಗಾಗತ್ತೆ. ಬಿಟ್ಟು ಹೋದವರು, ನಿಮ್ಮ ಹತ್ರ ಜಗಳ ಮಾಡ್ಕೊಂಡು ಬಿಟ್ಟು ಹೋದವರು, ಅಥವಾ ಏನೋ ನಿಮ್ಮನ್ನ ಅಪಾರ್ಥ ಮಾಡ್ಕೊಂಡು ತಪ್ಪು ತಿಳ್ಕೊಂಡು ಬಿಟ್ಟು ಹೋದವರು ಮತ್ತೆ ಪುನಃ ನಿಮ್ಮ ಹತ್ರ ಬರೋ, ಅದು ನೀವು ಕಳ್ಕೊಂಡಂತಹ ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಆಮೇಲೆ ಸಂದರ್ಭಗಳು ಆಗಿರಬಹುದು, ಸ್ಥಾನಮಾನಗಳು ಕಳೆದೋಗಿದೆ, ವಾಪಸ್ ಸಿಗಬೇಕು, ಆ ಸ್ಥಾನ ನಂಗೆ ವಾಪಸ್ ಬೇಕು, ನಂಗೆ ಆ ಪೊಸಿಷನ್ ಮತ್ತೆ ವಾಪಸ್ ಬೇಕು ಅಂತ ಬಹಳ ಅನ್ಸುತ್ತೆ ಮನಸ್ಸಲ್ಲಿ. ಸೊ ಅದೆಲ್ಲ ತೆಗ್ ಸಿಗಬೇಕು, ವಾಪಸ್ ಬರಬೇಕು ಅಂದ್ರೆ ಈ ಕಾರ್ತವೀರ್ಯಾರ್ಜುನ ಹೋಮ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಬಹಳ ಹೆಲ್ಪ್ ಆಗುತ್ತೆ. ಈ ಪಾದರಸ, ರುದ್ರಾಕ್ಷಿ, ಶಂಖು, ತ್ರಿಶಕ್ತಿ, ಆ ಉಂಗುರ ನೀವು ಧಾರಣೆ ಮಾಡ್ಕೊಂಡು ಎಲ್ಲ ಹೋಮಗಳ ಭಸ್ಮ ನಾಗಾರಾಧನೆ ಅರ್ಶನ ಹಂಡ್ರೆಡ್ ಡೈಲಿ ಹಚ್ಕೊಂಡಾಗ ಖಂಡಿತವಾಗಿ ಅನುಕೂಲ ಆಗುತ್ತೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ ಅಲ್ವಾ? ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.